ಇತ್ತೀಚಿನ ದಿನಗಳಲ್ಲಿ ಪೋಷಕರು ಅತ್ಯಾಧುನಿಕ ವ್ಯವಸ್ಥೆ ಇರುವ ಶಿಶುವಿಹಾರ ಮತ್ತು ಶಾಲೆಗಳತ್ತ ವಾಲುತ್ತಿದ್ದು, ಅಂಗನವಾಡಿ ಕೇಂದ್ರಗಳ ಸಂಖ್ಯೆ ಕ್ರಮೇಣವಾಗಿ ಇಳಿಯುತ್ತಿದೆ. ಆದರೆ ಕೋಲಾರದಲ್ಲೊಂದು ಅಂಗನವಾಡಿ ಕೇಂದ್ರ ಮಕ್ಕಳನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಈ ಕುರಿತು ಇಲ್ಲಿದೆ ಒಂದು ವಿಶೇಷ ವರದಿ. ಪೋಷಕರು ಮಕ್ಕಳ ಹೈಟೆಕ್ ಶಿಕ್ಷಣಕ್ಕೆ ಒತ್ತು ನೀಡಿ ಹೆಚ್ಚಿನ ಶುಲ್ಕ ಕಟ್ಟಿ ತಮ್ಮ ಮಕ್ಕಳನ್ನು ಖಾಸಗಿ ಶಿಶು ಕೇಂದ್ರಗಳು ಮತ್ತು ಶಾಲೆಗಳಿಗೆ ದಾಖಲಿಸುತ್ತಿದ್ದಾರೆ. ಇದರಿಂದ ಅಂಗನವಾಡಿ ಕೇಂದ್ರಗಳಿಗೆ ಬರುವ ಮಕ್ಕಳ ಸಂಖ್ಯೆ ಕ್ರಮೇಣವಾಗಿ ಇಳಿಕೆಯಾಗುತ್ತಿದೆ. ಸರ್ಕಾರಿ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಕಲಿಕೆಗೆ ಅತ್ಯಾಧುನಿಕ ವ್ಯವಸ್ಥೆ ಇಲ್ಲ ಎಂಬುದು ಪೋಷಕರ ಅಭಿಪ್ರಾಯ. ಆದರೆ ಕೋಲಾರದ ಮುನೇಶ್ವರ ನಗರದ ಅಂಗನವಾಡಿ ಕೇಂದ್ರ ಖಾಸಗಿ ಶಿಶು ಕೇಂದ್ರಗಳನ್ನು ಮೀರಿಸುವಂತಿದೆ. ಗೋಡೆಯ ಮೇಲೆ ಪ್ರಾಣಿ ಪಕ್ಷಿಗಳ ಚಿತ್ತಾರ, ಅಕ್ಷರಮಾಲೆ, ಆಕರ್ಷಕ ಚಾರ್ಟ್ಗಳು, ದೃಶ್ಯಗಳ ಮೂಲಕ ಕಲಿಕೆಗೆ ಸಹಕಾರಿ ಆಗಲು ಟಿವಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಜೊತೆಗೆ ಮೂಲಸೌಕರ್ಯಕ್ಕೆ ಒತ್ತು ನೀಡಲಾಗಿದ್ದು, ಶುದ್ಧ ಕುಡಿಯುವ ನೀರು, ಶೌಚಾಲಯ ಹೊಂದಿದೆ. ಕಟ್ಟಡದ ಸುತ್ತ ಕೈತೋಟಕ್ಕೆ ಸ್ಥಳ ಮೀಸಲಿಡಲಾಗಿದೆ. ದೂರದರ್ಶನದೊಂದಿಗೆ ಪೋಷಕರಾದ ನವ್ಯ, ಮೊದಲು ಅಂಗನವಾಡಿಯಲ್ಲಿ ಹೆಚ್ಚಿನ ವ್ಯವಸ್ಥೆ ಇರಲಿಲ್ಲ. ಇದೀಗ ಸುಲಲಿತ ಕಲಿಕೆಗೆ ವ್ಯವಸ್ಥೆ ಮಾಡುವ ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದರು.
ಮುಂಚೆ ಅಂಗನವಾಡಿ ಕೇಂದ್ರ ಅಷ್ಟೊಂದು ಏನು ಚೆನ್ನಾಗಿರ್ಲಿಲ್ಲ, ಅಷ್ಟೊಂದು ಹೈಜಿನಿಕ್ಕು ಇರಲಿಲ್ಲ, ಏನು ಅನುಕೂಲನೇ ಇರಲಿಲ್ಲ. ಇವಾಗಿರೋದು ಅಂಗನವಾಡಿ ಕೇಂದ್ರ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಎನ್ವಿರಾನ್ಮೆಂಟಲ್ ಕೂಡ ಚೆನ್ನಾಗಿದೆ. ಮಕ್ಕಳಿಗೆ ಕೂಡ ಅಷ್ಟೇ ತುಂಬ ಅಂದರೆ ಲೈಕ್ ಡಿಸೀಸಸ್ಸು ಹೈಜಿನಿಕ್ ಆಗಿರುತ್ತೆ, ಏನು ಆ ಥರದ್ದೇನು ಆಗಲ್ಲ.
ಸ್ವಾತಿ, ಕಲಿಕೆಯ ಜೊತೆಗೆ ಮಕ್ಕಳಿಗೆ ನಿತ್ಯ ಶುಚಿ ಮತ್ತು ಆರೋಗ್ಯಕರ ಆಹಾರ ನೀಡುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.
ಇವಾಗ ಇಲ್ಲಿ ತುಂಬ ಚೆನ್ನಾಗಿದೆ ಅಂಗನವಾಡಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಮ್ಯಾಮ್ ಅವರು. ನಮ್ಮ ಮಗನೂ A B C D one two three January February Sunday Monday ಎಲ್ಲ ತುಂಬ ಚೆನ್ನಾಗಿ ಕಲ್ತಿದ್ದಾನೆ ಸರ್.
ಅಂಗನವಾಡಿ ಕಾರ್ಯಕರ್ತೆ ಶಶಿಕಲಾ, ಅಂಗನವಾಡಿ ಕೇಂದ್ರವನ್ನು ಉನ್ನತ ದರ್ಜೆಗೆ ಏರಿಸಿದ ಬಳಿಕ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ. ನಿತ್ಯ ಮಕ್ಕಳು ಮಾತ್ರವಲ್ಲದೆ ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಗರ್ಭಿಣಿ ಆದ ಮೂರ್ ತಿಂಗಳಿಗೆ ಗರ್ಭಿಣಿ ನಮ್ಮಲ್ಲಿ ಬಂದು ಎಂಟ್ರಿ ಆಗ್ತಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಮಾತೃವಂದನ ಮತ್ತೆ ಫುಡ್, ತಿಂಗಳಿಗೊಂದ್ಸಲಿ ಫುಡ್ಡು, ಹಾಲ್ ಪೌಡ್ರು, ಸಕ್ಕರೆ, ಬೆಲ್ಲ, ಮತ್ತೆ ಗೋಧಿ, ಮತ್ತೆ ಮೊಟ್ಟೆ, ಇದನ್ನೆಲ್ಲ ನಾವು ತಿಂಗಳಿಗೊಂದ್ಸಲಿ ಗರ್ಭಿಣಿ ಬಾಣಂತಿಗೆ ಕೊಡ್ತೀವಿ. ಮತ್ತೆ ಹೆಣ್ಮಗು ಆದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡ್ಕೊಡ್ತೀವಿ ನಮ್ಮ ಕಡೆಯಿಂದ. ಮತ್ತೆ ಮಕ್ಕಳಿಗೆ ವಾರದಲ್ಲಿ ಎರಡು ದಿನ ಮೊಟ್ಟೆ ಕೊಡ್ತೀವಿ. ಡೈಲಿ ಒಂದೊಂದು ತರದ ಊಟ ಕೊಡ್ತೀವಿ, ಬಿಸಿ ಊಟ ಕೊಡ್ತೀವಿ ಮಕ್ಕಳಿಗೆ.
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ರವಿಕುಮಾರ್, ಅಂಗನವಾಡಿ ಕೇಂದ್ರಗಳು ಮಕ್ಕಳ ಭವಿಷ್ಯ ರೂಪಿಸುವ ಕೇಂದ್ರಗಳಾಗಿವೆ. ಪೂರಕ ವಿದ್ಯಾಭ್ಯಾಸಕ್ಕಾಗಿ ಇದು ಅಡಿಪಾಯ. ಮುಂದಿನ ವರ್ಷದಿಂದ ಎಲ್ಕೆಜಿ ಯುಕೆಜಿ ಆರಂಭಿಸಲಾಗುವುದು ಎಂದು ತಿಳಿಸಿದರು.
ತಂದೆ ತಾಯಿಯು ಅಷ್ಟೇ ಹೆಚ್ಚು ಆಕರ್ಷಿತರಾಗಿ ಮಕ್ಕಳನ್ನ ಹೆಚ್ಚು ಹೆಚ್ಚು ಮಕ್ಕಳನ್ನ ನೋಂದಾಯಿಸ್ತಾ ಇದ್ದಾರೆ ಇದರಿಂದ. ಮತ್ತು ಗರ್ಭಿಣಿ ಬಾಣಂತಿಯರು ಸಹ ಇದರಲ್ಲಿ ಒಂದು ಆಕರ್ಷಕವಾಗಿ ಕೂಡಿರೋದ್ರಿಂದ ಅವರು ಸಹ ಹೆಚ್ಚು ಹೆಚ್ಚು ಸಮುದಾಯ ಆಧಾರಿತ ಚಟುವಟಿಕೆಗಳಲ್ಲಿ, ತಾಯಂದಿರ ಸಭೆಗಳಲ್ಲಿ ಎಲ್ಲ ಭಾಗವಹಿಸ್ತಾ ಇದ್ದಾರೆ.
ಒಟ್ಟಾರೆ ಅತ್ಯಾಧುನಿಕ ಸೌಲಭ್ಯ ಹೊಂದುವ ಮೂಲಕ ಮುನೇಶ್ವರ ನಗರದ ಅಂಗನವಾಡಿ ಕೇಂದ್ರವು ಇತರೆ ಕೇಂದ್ರಗಳಿಗೆ ಮಾದರಿಯಾಗಿದ್ದು, ರಾಜ್ಯಾದ್ಯಂತ ಇಂತಹ ಕೇಂದ್ರಗಳನ್ನು ತೆರೆಯುವ ಮೂಲಕ ಮಕ್ಕಳು ಸರ್ಕಾರಿ ಶಾಲೆಗಳತ್ತ ಮುಖ ಮಾಡುವಂತೆ ಆಗಲಿ ಎಂಬುದು ಎಲ್ಲರ ಆಶಯ.